ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mamatha ಮಾತಾಡ್ತಾಯಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ನಾನು ನಿಮಗೆ ಬೋಂಡವನ್ನು ಮಾಡುವುದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆ ಹಿಟ್ಟು, ಉಪ್ಪು, ಅಚ್ಚ ಖಾರದ ಪುಡಿ, ಚಕ್ಕೆ ಲವಂಗ, ಸ್ವಲ್ಪ ಸೋಡಾ. ನಾನು ನಿಮಗೆ ಹೇಗೆ ಕಲಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಇವಾಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಳೆಗಾಲದಾಗೆಲ್ಲ 10 ನಿಮಿಷದಾಗ ನಾವು ಇದನ್ನು ರೆಡಿ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾವು 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ರಿ. ಸ್ವಲ್ಪ ಮಾತ್ರ ಹಾಕ್ಕೊಳ್ಳೋಣ. ಇದು ಕಲರ್ಗೆ ಸ್ವಲ್ಪ ಅರಿಶಿನ, ಇದು ಎಲ್ಲ ಒಟ್ಟಿಗೆ ಹಾಕ್ಕೊಂಬಿಡೋಣ. ಅಚ್ಚ ಖಾರದ ಪುಡಿ, ಉಪ್ಪು, ಸೋಡಾ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನಾವು ನೀರು ಹಾಕ್ತೇನೆ. ಈ ಥರ ಚೆನ್ನಾಗಿ ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಆವಾಗ ನೀರು ಬಿಟ್ಕೊಳಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ನೀರು ನೋಡ್ಕೊಂಡು ನಾವು ಸ್ವಲ್ಪ ಸ್ವಲ್ಪನೇ ನೀರು ನೋಡಿಕೊಂಡು ನಾವು ಕಲಿಸ್ಕೋಬೋದು. ನೋಡಿ, ಈ ಥರ ಫುಲ್ ಈ ಥರ ಕಲಿಸ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ, ಸ್ವಲ್ಪ ಇನ್ನು ಸ್ವಲ್ಪ ಹಾಕ್ಕೋಬೇಕು ನಾವು. ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಇನ್ನು ನಾವು ಈ ಥರ ಉಂಡೆ ಮಾಡಿ ಎಣ್ಣೆಯಲ್ಲಿ ಬಿಡೋದು. ಬಿಟ್ಟು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಚಳಿಗಾಲದಲ್ಲಿ ಬಿಸಿ ಬಿಸಿ ಬೋಂಡ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.
ಒಂದು 5 ನಿಮಿಷ ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಸ್ವಲ್ಪ ಕಲಿಸ್ಬಿಟ್ಟು ಇವಾಗ ಎಣ್ಣೆಗೆ ಬಿಡೋಣ. ಆಯಿಲು ಬಿಸಿ ಆಗಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಹುಷಾರಾಗಿ ನಾವು ಎಣ್ಣೆಯಲ್ಲಿ ಹಾಕೋಬೇಕು.
ಬೇಕು ಅಂತ ಜಗಳ ಮಾಡ್ಲಿಕ್ಕೆ ಹೋಗ್ಬೇಡಿ.
ಅವನಿಗೆ ರಿಯಾಕ್ಟ್ ಮಾಡ್ಬೇಡ. ಯಾಕೋ ಮಾಡಬಾರ್ದು? ಸುಮ್ಮ ನನ್ ಜೊತೆ ಮಾತಾಡಿದ್ರೆ ನಿಂದೇನೋ ಪ್ರಾಬ್ಲಮ್ಮು? ಬಾ ಬಾ ಹೋಗೋಣ.
ಇಲ್ಲ ಶಶಿ, ಈ ಮಾತಿಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಇದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾನೆ.
ಸುಮ್ಮ, ನೀವು ಗೊಂಬೆ ನಂಬ್ತಾ ಇದ್ದೀರಾ?
ಈ ಥರ ನಿಧಾನವಾಗಿ ಬಿಟ್ಕೋಬೇಕು.
ಇಲ್ಲ ಶಶಿ, ಏನು ತಪ್ಪಿಲ್ಲ, ಇದೆಲ್ಲ ಇವಳದೇ ಪ್ಲಾನ್.
ನಾವು ಬಿಟ್ಟಿದ ತಕ್ಷಣ ತಿರ್ಸೋಕೆ ಹೋಗ್ಬಾರ್ದು.
ಅವಳು ಟಾಪರ್ ಅಂತ ಟಾಪರ್ ಅಂತ ಅವಳಿಗೆ ಹೇಳ್ಕೊತಿದ್ದಾಳೆ.
ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ತಿರ್ಸ್ಕೋಬೇಕು.
ಸುಮಾ, ಇಲ್ಲಿದ್ದೀರಾ? ನೀನು ಇಲ್ಲೇ ಇದೆಯಾ?
ಇನ್ನು ಒಂದು ಎರಡು ಬಿಡ್ಬೋದು.
ಅಂತ ಅನ್ಕೊಂಡೆ.
ಪುಟ್ಟಿ, ಶಶಿ ಬ್ರೇಕ್ಫಾಸ್ಟ್ ಮಾಡಿ ನೀನ್ ಬರ್ತಿದ್ಯಾ ನೀನು?
ಸ್ವಲ್ಪ ಒಂದಕ್ಕೊಂದು ಗ್ಯಾಪ್ ಇದ್ದರೆ ಚೆನ್ನಾಗಿರುತ್ತೆ.
ಸುಮಾರಿ, ಅವನೇನ್ ಮಾಡೋನೆ ಅಂತ ಗೊತ್ತಾದ್ರೆ ನಮ್ ಸುಮ
ಜಾಸ್ತಿ ದೊಡ್ಡದಾಗಿ ಮಾಡ್ಕೊಂಡು ಮೀಡಿಯಮ್ ಸೈಜಲ್ಲಿ ನಾವು ಮಾಡಿಕೊಂಡು ಬಿಡ್ತಾಯಿದ್ರಿ.
ನೀನಾಗೆ ಎಲ್ಲ ತಗೊಂಡು.
ನೀನ್ ಯಾಕೆ ಸುಮನ್ ಬಗ್ಗೆ ಇಷ್ಟೊಂದು ಕನ್ಸರ್ನ್ ತೋರಿಸ್ತಿದ್ಯಾ?
ಇನ್ನೊಂದು ಬಿಡ್ಬೋದು.
ಶಿವಾನಿ, ಇದ್ರಲ್ಲಿ ಮೂಗ್ ತೋರ್ಸೋ ಅವಶ್ಯಕತೆ ಇಲ್ಲ.
ಒಂದೊಂದೇ ನಾವು ಈ ಥರ ತಿರ್ಸ್ಕೊಂಡು
ಒಂದು ವರ್ಷದಿಂದಲೂ ಮಕ್ಕಳಾಗದ ಸಮಸ್ಯೆ ನಿಮ್ಗಿದ್ದರೆ ಇವತ್ತೇ ಡಾಕ್ಟರೊಂದಿಗೆ ಸಂತಾನಹೀನತೆ ಸಲಹೆ ಪಡೆಯಿರಿ. ಇಂದಿರಾ ಐವಿಎಫ್ ಸಂತಾನಹೀನತೆ ಮತ್ತು ಟೆಸ್ಟ್ ಟ್ಯೂಬ್ ಬೇಬಿ ಸೆಂಟರ್.
ಯಾವ ಶೃಂಗಾರನೂ ಬೇಕಾಗಿಲ್ಲ, ಇಷ್ಟು ಸುಂದರ ಕಾಂತಿ ಇದು ಹೇಗ್ ಸಾಧ್ಯ?
ನನಗೆ ಸ್ನಾನ ಮಾಡುತ್ತೀನಿ.
ಹಂಗ
ಗೋದ್ರೇಜ್ ನಂಬರ್ 1 ಅರಿಶಿನ ಚಂದನ ನೀಡುತ್ತೆ ನಿಮ್ಮ ತ್ವಚೆಗೆ ನೈಸರ್ಗಿಕ ಕಾಂತಿ.
ಎಲ್ಜಿಯ ಸ್ಪೆಷಲ್ ಫ್ರೀ ಪ್ಯಾಕ್ ಆಫರ್. ಪಡೆಯಿರಿ 50 ಗ್ರಾಂ ಅರಿಶಿನ ಪೌಡರ್ ಫ್ರೀ. ಯಾವುದೇ 100 ಗ್ರಾಂ ಎಲ್ಜಿ.
ನೀನ್ ಬಾಯ್, ಅದಕ್ಕೆ ಫ್ರೆಂಡ್ಸ್ ಸೇರ್ಸಿದ್ರೆ. ಅಯ್ಯೋ ಸರಿ, ಬಾಯ್ ಬಾಯ್.
ನೋಡು, ನೀನ್ ಮತ್ತೆ ಬಾಯಿ ಹೇಳ್ತಿದ್ಯಾ?
ಬಾಯ್ ಅಂದ್ರೆ ಸಿ you ಬಾಯ್ ಅಂತ. ಬಾಯ್.
ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಬೋಂಡ ಅನ್ನದ ಜೊತೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ಬೆಂದಿದೆ, ಸ್ಮೂತಾಗೂ ಇದೆ ನೋಡಿ
ಆರೋಪಿಗಳ ರೇಟಿಂಗ್ ಮಾಡಿಸಿ ವರದಿ ಪಡೆಯಬೇಕಾಗುತ್ತದೆ. ಆರೋಪಿಗಳು ಕುಂತಿದ್ದ ವೇಳೆ ಮೊದಲು ಹಾಗೂ ನಂತರ ಸಂಪರ್ಕಿಸಿದ ಸಾಕ್ಷಿದಾರರುಗಳಿಂದ ವಿಚಾರಣೆ ಮಾಡಬೇಕಾಗಿದೆ.
ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು.